ಯಾವ ಥರ ಸ್ಪಂದಿಸ್ತಾರೆ?
ಶೋಭಕ್ಕ ನಮಗೆ ಮೊದಲಿಂದನೂ ನಮ್ಮ ಚಿರಪರಿಚಿತರು, ನಮ್ಮ ಮನೆಯ ಮಗಳಿದ್ದಂಗೆ, ಅದರೊಳಗೆ ಎರಡು ಮಾತಿಲ್ಲ. ಯಾಕೆ ಅಂತಂದರೆ ಆ ಯಮ್ಮ ಹಿಂದೆ ಇಲ್ಲೇ ಶಾಸಕರಾಗಿ, ಯಶವಂತಪುರ ಕ್ಷೇತ್ರದಲ್ಲಿ ಶಾಸಕರಾಗಿ, ಮಂತ್ರಿಯಾಗಿ ಐದು ವರ್ಷ ಆಳ್ದಂಥದ್ರು, ಮನೆ ಮನೆಗೂ ಪರಿಚಯ ಇರತಕ್ಕಂಥ ಮಹಿಳೆ. ಹಾಗಾಗಿ ಅವ್ರಿಗೆ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಓಟು, ಯಾರು ಹೇಳಲಿ ಯಾರು ಬಿಡಲಿ, ಯಾರು ಆಪೋಸಿಟ್ ಮಾಡಿದ್ರೂ ಅವರಿಗೆ ಬಿದ್ದೇ ಬೀಳ್ತದೆ ಓಟು. ಅವರ ಒಂದು ಕೆಲಸದ ವೈಖರಿ ಆ ಥರ ಇದೆ. ಯಾರು ಲೀಡ್ರಿಗೂ ಯಾವ ಇದಕ್ಕೂ ಏನು ಕೇರ್ ಮಾಡಲ್ಲ, ಅವ್ರ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಅವ್ರಿಗೆ ನಮ್ಮ ಜನನೂ ಹಾಗೇನೆ ಅವ್ರನ್ನ ಗೆಲ್ಲಿಸೋದ್ರೊಳಗೆ ಒಳ್ಳೆ ಲೀಡು, ಇಡೀ ಎಂಟು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಶವಂತಪುರನೇ ಒಳ್ಳೆ ಲೀಡ್ ತಂದು ಕೊಡ್ತಾರೆ ಅಂತ ನಮ್ಮ ಭಾವನೆ ಇದೆ.
ಈಗ ಜೆ ಡಿ ಎಸ್ ಲೀಡರ್ಸು ಇವಾಗ ಅಲಯನ್ಸ್ ಆಗ್ತಾ ಇದ್ದಾರೆ, ಅವ್ರು ಯಾವ ಯಾವ ಥರ ಏನು?
ಹೌದು ಹೌದು, ಜನತಾದಳ ಬಿ ಜೆ ಪಿ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಶೋಭಾ ಕರಂದ್ಲಾಜೆಯವರು ಭಾರಿ ಹೆಚ್ಚಿನ ಮತದಲ್ಲಿ ಗೆಲ್ತಾರೆ. ನಮ್ಮ ಅನಿಸಿಕೆ ಪ್ರಕಾರ ಎಂಟು ಕ್ಷೇತ್ರದಲ್ಲಿ ಒಂದು ಮೂರು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ನಮ್ಮ ಭಾವನೆ ಇದೆ.
ಇದೊಂದು ಹೇಳ್ಬೇಕಾಯ್ತು ಸರ್.
ಈ ಕ್ಷೇತ್ರದ ಶಾಸಕರು ಹಾಗೂ ಮಂತ್ರಿಗಳ ಮಂತ್ರಿಗಳಾಗಿದ್ದರು. ಸೊ ಅದು ಅವ್ರ ಬಗ್ಗೆ ಏನಂತೀರ ನೀವು?
ಅವ್ರಿಗೆ ಮನ್ಸಿಗೆ ಏನು ಅನಿಸಿದೆ, ಏನು ಮಾಡ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಯಾಕೆ ಅಂತಂದರೆ ಅವ್ರಿಗೆ ನಮ್ಮ ಬಿ ಜೆ ಪಿ ಸರ್ಕಾರ ಯಾವತ್ತೂ ಅನ್ಯಾಯ ಮಾಡಿಲ್ಲ. ಬಿ ಜೆ ಪಿಗೆ ಬಂದಾದಮೇಲೆ ಎರಡು ಸತಿ ಎಮ್ ಎಲ್ ಎ ಆಗಿದ್ದಾರೆ. ಅವ್ರಿಗೆ ಇಲ್ಲಿ ಸಹಕಾರ ಸಚಿವರನ್ನು ಮಾಡಿದರು, ಕರ್ನಾಟಕದಲ್ಲಿ ಮೈಸೂರು ಉಸ್ತುವಾರಿ ಆಗಿದ್ದರು.
ಉಸ್ತುವಾರಿ ಆಗಿದ್ರು.
ಅವರ ಒಂದು ಕಾರ್ಯವೈಖರಿಗೆ ನಮ್ಮ ಬಿ ಜೆ ಪಿ ನಾಯಕರು ಅಮಿತ್ ಶಾ ಅವರೇ ಕರೆಸಿ ಡೆಲ್ಲಿಗೆ ಅವ್ರಿಗೆ ಅವಮಾ ಕರ್ಕೊಂಡು ಅವ್ರಿಗೆ ಸನ್ಮಾನನೂ ಮಾಡಿ ಕಳಿಸಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ. ಅಷ್ಟೆಲ್ಲ ಇದ್ರೂ ಯಾಕೆ ಅವರು ದುಡುಕಿ ಎರಡು ಕಡೆ ಕಾಲಿಕ್ಕವ್ರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಅವರು ಅವ್ರ ಅನಿಸಿಕೆ ಏನಿದೆ, ಅವ್ರ ಮನಸ್ಸಲ್ಲಿ ಏನಿದೆ, ಅವರ ಏನು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ.
ಈಗ ನಿಮ್ಮ ನಿಮ್ಮ ಅನಿಸಿಕೆ ಹೇಳಿ.
ಆದರೆ ನಮ್ಮ ಮನಸ್ಸಿಗೆ ಅವರು ಈ ಥರ ಮಾಡಬಾರ್ದಾಗಿತ್ತು. ಯಾಕೆ ಅಂತಂದರೆ ಬಿ ಜೆ ಪಿಲಿ ಎಮ್ ಎಲ್ ಎ ಆಗಿ ಅವ್ರಿಗೆ ಯಾರೂ ತೊಂದರೆ ಕೊಟ್ಟಿಲ್ಲ, ಅವರ ತೊಂದರೆಗೆ ತಗೊಂಡು ಇಲ್ಲ, ತೊಂದರೆ ಕೊಟ್ಟೂ ಇಲ್ಲ. ಅವರ ಒಂದು ಮನಸ್ಥಿತಿ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಅವರು ಅವರೇ ಅದನ್ನು ಆಲೋಚನೆ ಮಾಡಬೇಕು. ಯಾಕೆ ಅಂತಂದರೆ ಅವರು ಒಂದು ನಿರ್ಧಾರ ತಗೊಳ್ಳೋವಾಗ ಮುಂದೆ ಪರಿಣಾಮ ಏನಾಗುತ್ತೆ ಅಂತ ತಿಳ್ಕೊಬೇಕು. ಅದನ್ನು ತಿಳ್ಕೊಂಡು ಅವರು ಅರ್ಥ ಮಾಡ್ಕೊಂಡು ಬಾಳಿದ್ರೆ ಅವ್ರಿಗೆ ಅನುಕೂಲ ಇರ್ತದೆ.
ಈಗ ಕ್ಷೇತ್ರದ ಜನತೆಗೆ ತಾವೇನು ಹೇಳಲಿಕ್ಕೆ ಇಚ್ಛೆ ಸರ್?
ಹ್ಞೂ ಕ್ಷೇತ್ರದ ಜನತೆಗೆ ನಾವು ಯಶವಂತಪುರ ಕ್ಷೇತ್ರದ ಜನತೆಗೆ ನಾವು ಹೇಳೋದು ಇಷ್ಟೇ. ಅವತ್ತಿಂದ ನಾವು ಬಿ ಜೆ ಪಿನ ಉಳಿಸ್ಕೊಂಬಂದಿದ್ವಿ ಸುಮಾರು ಒಂದು ಮೂವತ್ತು ವರ್ಷದಿಂದ. ಇವರು ಒಂದು ಸತಿ ಬಂದು ಕಾಂಗ್ರೆಸ್ ಎಮ್ ಎಲ್ ಎ ಆಗಿದ್ದರು ಮಧ್ಯದಲ್ಲಿ, ತಿರ್ಗಾ ಬಿ ಜೆ ಪಿಗೆ ಎರಡು ಬಾರಿ ಗೆಲ್ಸಿದ್ದೀವಿ. ಅದನ್ನು ಜನನ ಅವರು ಉಳಿಸ್ಕೋಬೇಕು, ಅದನ್ನು ನಾವು ಅವ್ರನ್ನ ಗೆಲ್ಲಿಸಿ ಅವ್ರಿಗೆ ಒಂದು ಅಧಿಕಾರ ಕೊಡಿಸಿದ್ದೀವಿ. ಆದರೆ ಕಾಂಗ್ರೆಸ್ಸಲ್ಲಿ ಕೊಡ್ತಾಯಿದ್ರೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಕಾಂಗ್ರೆಸ್ಸಲ್ಲಿ ಬಸ್ಸು ಲೋಡ್ ಆಗಿಬಿಟ್ಟಿದೆ, ತುಂಬೋಗ್ಬಿಟ್ಟಿದೆ. ನೆಕ್ಸ್ಟು ಇವ್ರಿಗೆ ಕಾಂಗ್ರೆಸ್ಸಲ್ಲಿ ಸ್ಥಾನಮಾನ ಕೊಡ್ತಾರೆ ಅಂತ ನನಗೆ ನಂಬಿಕೆ ಇಲ್ಲ. ಕಾಂಗ್ರೆಸ್ಗೆ ಹೋಗ್ತಾ ಇದ್ದಾರೆ, ಆದರೆ ಅವ್ರ ಹಣೆ ಬರಕ್ಕೆ ನಾವು ಹೊಣೆ ಆಗೋಕ್ಕಾಗಲ್ಲ. ಅವ್ರಿಷ್ಟ ಅವ್ರದ್ದು, ನಮ್ಮಿಷ್ಟ ನಮ್ಮದು.
ಮುಂದೆ ಏನಾಗುತ್ತೆ ಸರ್ ಇದು ಇದು ಕಾಂಪ್ಲಿಕೇಶನ್ಸ್ ಈ ಥರ ಪಕ್ಷ ಪಕ್ಷಾಂತರ ಮಾಡಿದ್ರೆ ಕಾಂಪ್ಲಿಕೇಶನ್ಸ್?
ಅದು ಜನ ಡಿಸೈಡ್ ಮಾಡ್ತಾರೆ. ಯಶವಂತಪುರ ಜನ ಏನಿದ್ದಾರೆ ಅವರು ನೆಕ್ಸ್ಟು ಡಿಸೈಡ್ ಮಾಡ್ತಾರೆ, ಯಾವುದು ಒಳ್ಳೆ ರೀತಿ ಮಾಡ್ತಾಯಿದ್ದಾರಾ, ಏನು ಮಾಡ್ತಾಯಿದ್ದಾರೆ ನೋಡಿಕೊಂಡು.
ಹ್ಞೂ
ಈ ಥರ ಪಕ್ಷದಿಂದ ಪಕ್ಷಕ್ಕೆ ಬದಲಾವಣೆ ಮಾಡ್ತೀರಿ, ಒಂದಲ್ಲ ಒಂದು ದಿವಸ ತೊಂದರೆ ಆಗೋದು ಸಹಜ. ಅದನ್ನು ಅವರು ತಿಳಿದಂಥವ್ರು, ನಮಗಿಂತ ಹಿರೀಕರು, ಅವರು ಅರ್ಥ ಮಾಡ್ಕೊಂಡು ಬಾಳೋದ್ರೊಳಗೆ ಅರ್ಥ ಇದೆ. ಅವರು ಅರ್ಥ ಮಾಡ್ಬೇಕು ಅದನ್ನು.
ಈಗ ಇನ್ನೊಂದು ಸರ್ ಇದು.
ಯುಗಾದಿ ಹಬ್ಬದ ಶುಭಾಶಯಗಳು ನಮ್ಮ ಕರ್ನಾಟಕದ ಜನತೆಗೆ. ಜೊತೆಗೆ ನಮ್ಮ ಏನು ಇವತ್ತು ಬೇವು ಬೆಲ್ಲ ಹಂಚಿ ಒಂದು ತಿನ್ನುವಂಥ ದಿನ ಯುಗಾದಿ ಹಬ್ಬದ ನಮ್ಮ ಕರ್ನಾಟಕದ ಜನತೆಗೆ ಶುಭಾಶಯಗಳು. ನಮ್ಮ ಇವತ್ತು ಏನು ಮೋದಿಯವರ ಒಂದು ನೇತೃತ್ವದ ಒಂದು ಎಂ ಪಿ ಎಲೆಕ್ಷನ್ ಇದೆ, ಇಪ್ಪತ್ತಾರಕ್ಕೆ ಎಂ ಪಿ ಎಲೆಕ್ಷನ್ ಇದೆ. ಆ ಎಲೆಕ್ಷನಲ್ಲಿ ಎಲ್ಲ ಕರ್ನಾಟಕದ ಜನತೆಗೂ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಭಾರತ ಉಳಿಸ್ಬೇಕು, ಅದನ್ನು ಬೆಳೆಸಬೇಕು. ನಮ್ಮ ಭಾರತ ಅದನ್ನು ಸಂಸ್ಕೃತಿ, ಅದನ್ನು ನಮ್ಮ ಭಾರತ ನಾಡನ್ನು ಒಂದು ಹಿಂದೂ ಸಂಸ್ಕೃತಿಯಾಗಿ ಬೆಳೆಸಬೇಕು. ಅದಕ್ಕೆ ನಮ್ಮ ಯಾವತ್ತೂ ನಮ್ಮ ಸಹಕಾರ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲ ಜನತೆಗೂ ವಿನಂತಿ ಮಾಡೋದೇನೆಂದರೆ, ನಮ್ಮ ಮೋದಿ ಸರ್ಕಾರಕ್ಕೆ ಜಯವಾಗಲಿ. ನಮ್ಮ ಮೋದಿ ಸರ್ಕಾರಕ್ಕೆ ಅದು ಎಲ್ಲರೂ ಮತ ಹಾಕಿ ನಮ್ಮ ಮೋದಿ ಕೈನ ಬಲಪಡಿಸಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದಕ್ಕೆ.